ನೋಡಿ ಬಿ ಜೆ ಪಿ ಅವರಿಗೆ ಇವಾಗ ಕೆಲಸ ಇಲ್ಲ ಅವರು ನಮಗೆ ಕೇಂದ್ರ ಸರ್ಕಾರದಿಂದ ಇರೋದು ಅನ್ಯಾಯದ ಬಗ್ಗೆ ಮಾತಾಡಿದ್ರ ತೆರಿಗೆ ಬಗ್ಗೆ ಮಾತಾಡಿದ್ರ ರೈತರಿಗೆ ಏನು ಅನ್ಯಾಯ ಕೇಂದ್ರ ಸರ್ಕಾರದಿಂದ ಆಗ್ತಾಯಿದೆ ಅದ್ರ ಬಗ್ಗೆ ಮಾತಾಡ್ತಾರಾ ಅವರಿಗೆ ಅಸ್ತಿತ್ವವನ್ನು ಉಳಿಸ್ಕೊಳ್ಲಿಕ್ಕೆ ಕುರ್ಚಿಯನ್ನು ಉಳಿಸ್ಕೊಳ್ಲಿಕ್ಕೆ ಆರ್ ಎಸ್ ಎಸ್ಸಿನ ಮನೋಲಯಕೆಗೆ ಇವತ್ತು ಅವ್ರು ಮಾಡ್ತಾ ಇರೋದು ಈಗ ಹಿಂದೆ ನಿಮ್ಗೆ ನೆನಪಿದ್ರೆ ಈ ಇದೇ ಏನು ಈ ಕರಾವಳಿ ಲ್ಯಾಬ್ರೇಟ್ರಿಗಳನ್ನು ಇವರೆಲ್ಲ ಕಡೆ ಸ್ಟಾ ಎಸ್ಟ್ಯಾಬ್ಲಿಷ್ ಮಾಡಬೇಕಂತ ಹೊರಟಿದ್ದಾರೆ ಪ್ರಯೋಗಾಲಯ ಎಲ್ಲ ಕಡೆ ಹ್ಞೂ ಕರಿಗೌಡ ನಂಜೇಗೌಡ ನೆನ್ಪಿದೆಯಾ ತಮಗೆ ಹೋದ ಬಾರಿ ಮಾ ಏನು ಈ ಬಾವುಟದ ಬಗ್ಗೆ ನೆನಪಿದೆಯಾ ತಮಗೆ ಇವ್ರದ್ದು ಕೆಲಸನೇ ಇದು ಇನ್ನು ತನಿಖೆ ನಡೀತಾ ಇದೆ ಇಪ್ಪತ್ತು ಮೂವತ್ತು ಜನಕ್ಕೆ ನಾವು ಬಂಧನ ಮಾಡಿದ್ದೀವಿ ಇನ್ನೇನು ಬೇಕಂತ ಇವರಿಗೆ ಶಾಂತಿ ಸಭೆಗೂ ಕೂಡ ಬಂದಿಲ್ಲ ಇವರು ಸ್ವಲ್ಪನ ನಾಚಿಕೆ ಇದೆಯಾ ಇವರಿಗೆ ಇವರು ಏನೋ ಭಾಳ ದೊಡ್ಡ ದೇಶಪ್ರೇಮಿ ಅಂತಾರಲ್ಲ ಯಾಕಪ್ಪ ಇಂಡಿಯಾ ಈಗ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಆದಮೇಲೆ ಇವರು ಯಾಕೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಡ್ತಾ ಇದ್ದಾರೆ ಏನಾದರೂ ಅದಕ್ಕೆ ಪೆಹಲ್ಗಾಮ್ ಅಟ್ಯಾಕ್ ಬಗ್ಗೆ ಸಮಾಧಾನ ಅಂತ ಉತ್ತರ ಸಿಕ್ತಾ ನಮ್ಗೆಲ್ಲೀಗಾನ ಅದ್ರ ಬಗ್ಗೆ ಯಾಕೆ ಕೋರ್ಟಿಗೆ ಹೋಗಲ್ಲ ಇವರು ಅದರಿಂದ ನಮ್ಮ ನಮ್ಮ ದೇಶದವರಿಗೆ ಧಕ್ಕೆ ಇಲ್ವಾ ಯಾವುದೋ ಕೆಲ್ಸಕ್ಕೆ ಬರಲಾರ್ದಕ್ಕೆ ಕೋರ್ಟಿಗೆ ಹೋಗೋದು ಯಾವುದೋ ಒಂದು ಕೆಲ್ಸಕ್ಕೆ ಬರಲಾರ್ದಕ್ಕೆ ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಏನಾಯ್ತು ರೀ ಹೋದ ಬಾರಿನೂ ಮಾಡಿದ್ರಲ್ಲ ಗಲಾಟೆ ಮಂಡ್ಯ ಚಲೋ ಮಾಡಿದ್ರು ಮದ್ದೂರು ಚಲೋ ಮಾಡಿದ್ರು ಏನಾಯ್ತು ಮೊನ್ನೆ ಧರ್ಮಸ್ಥಳಕ್ಕೆ ಹೋದ್ರು ಧರ್ಮಸ್ಥಳ ಚಲೋ ಮಾಡಿದ್ರು ಯಾರು ಪರವಾಗಿ ಮಾಡಿದ್ರು ಧರ್ಮಸ್ಥಳ ಚಲೋ ಧರ್ಮಾಧಿಕಾರಿಗಳು ಪರವಾಗಿ ಮಾಡಿದ್ರು ಸೌಜನ್ಯ ಮನೆಗೆ ಹೋಗಿದ್ರಲ್ಲ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ ಅದು ಯಾರು ಬಿರೋ ಪರವಾಗಿ ಹೋಗಿದ್ರು ಎರಡು ದೋಣಿನಲ್ಲೂ ಇಡ್ತಾರೆ ಕಾಲ ಇವರು ಇವ್ರ ಕೆಲಸನೇ ಇವ್ರೆ ಆಮೇಲೆ ಯಾರ್ಯಾರು ಇವತ್ತು ನಮ್ಗೆ ಹೇಳ್ತಾ ಇರೋದು ನೀತಿ ಪಾಠ ಯಾರು ಬೋಗಸ್ ಸ್ಟ್ಯಾಚು ಕಟ್ಟಿದವರ ಪರಶುರಾಮ್ ಸ್ಟ್ಯಾಚು ಕಟ್ಟಿದವರು ಅವ್ರ್ ನಮ್ಗ್ ನೀತಿ ಪಾಠ ಹೇಳ್ತಾ ಇದ್ದಾರೆ ಇವತ್ತು ಇವತ್ತು ಅರೆಸ್ಟ್ ಮಾಡಿರೋರೇ ನಾಮಾಯಕ್ರೇನ್ ತನಿಖೆ ಮಾಡ್ತಾ ಇದೀವಲ್ಲಾ ಸರ್ಕಾರ ಬಗ್ಗೆ ಅವ್ರ್ಗೆ ಅಭಿವೃದ್ಧಿ ಬಗ್ಗೆ ಆಗ್ಲಿ ಗ್ಯಾರಂಟಿಗಳ ಬಗ್ಗೆ ಮಾಡ್ಲಿ ಅದಕ್ಕೇನಂತೆ ಅವ್ರಿಗೆ ಅಲ್ಲೇ ಇರಲ್ವಾ ರಿಪೋರ್ಟ್ ಮಾಡೋದು ಇನ್ನಲ್ಲಿ ಇದೆಲ್ಲ ಕೇಂದ್ರದಿಂದಲೇ ಆಗ್ತಾ ಇರೋದಲ್ಲ ನೀರ್ ಅಲ್ಲಿಗ್ ಹೋಗಿಲ್ಲ ಅಂದ್ರೆ ಇನ್ನೆಲ್ಲ ಹೋಗ್ತಾರೆ ಇಲ್ಲಿ ಶಾಂತಿ ಸಭೆ ಕರಿ ಬನ್ನಿ ಅಂದರೆ ಬರೋದಿಲ್ಲ ಏನು ಇಂಟೆನ್ಷನ್ ಇವ್ರದ್ದು ಸರ್ಕಾರ ಒಂದು ಶಾಂತಿ ಸಭೆ ಕರೆದ್ರೆ ಯಾಕ್ರಿ ಬರೋದಿಲ್ಲ ಇವರು ಅಲ್ಲೋಗ ಹೆಂಗೆ ಮಾಡೋದಿದೆ ಅಮಿತ್ ಶಾ ಅವ್ರ ಹತ್ರ ಅಮಿತ್ ಶಾ ಅವರೇ ಲೆಟ್ರ್ ಕಳಿಸಿದ್ದಾರೆ ತಮ್ಮ ಮಾಹಿತಿಗೋಸ್ಕರ ಹೋದ ವರ್ಷ ನಮಗೆ ದಯವಿಟ್ಟು ಯಾವುದು ಕೇಸ್ಗಳು ಕೊಡಬೇಡಿ ಸಿ ಬಿ ಐಗೆ ನಮ್ಮಲ್ಲಿ ಏನೋ ಸಿಬ್ಬಂದಿಗಳು ಕೊರತೆ ಇದೆ ನೀವೇನಾದರೂ ಕೇಸ್ಗಳು ಕೊಟ್ಟರೆ ಸಿಬ್ಬಂದಿಗಳು ನೀವೇ ಕೊಡಬೇಕು ಗಾಡಿ ನೀವು ಕೊಡಬೇಕು ಕಚೇರಿ ನೀವು ಕೊಡಬೇಕು ಅದ್ರ ಖರ್ಚು ವೆಚ್ಚ ನೀವೇ ಕೊಡಬೇಕು ಅಂದ್ಬಿಟ್ಟು ಪತ್ರ ಇದೆ ರಜನೀಶ್ ಗೋಯಲ್ ಅವರಿಗೆ ಹಿಂದಿನ ಚೀಫ್ ಸೆಕ್ರೆಟರಿಗೆ ಬಂದಿರೋದು ಮಾತಿದ್ರೆ ಸಿ ಬಿ ಐ ಕೊಡಿ ಎನ್ ಐ ಎ ಕೊಡಿ ಮಾತಿದ್ರೆ ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂತ ಏನಿದು ಬಾಂಗ್ಲಾದೇಶಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರಬೇಕಂದ್ರೆ ಎಲ್ಲಿಂದ ಬರ್ತಾರೆ ರೀ ಎರಡು ಡ್ರಪ್ ಆಗ್ತಾರ ಗಡಿ ಕಾಯೋದು ಜವಾಬ್ದಾರಿ ಯಾರ್ದು ಪರಮೇಶ್ವರ್ ಸಾಯೇರದ ಎಲ್ಲ ಬಿ ಜೆ ಪಿ ರೂಲ್ಡ್ ಸ್ಟೇಟ್ಸಿಂದ ಬರ್ತಾ ಇದ್ದಾರಲ್ಲ ಯು ಪಿ ಮಧ್ಯಪ್ರದೇಶು ನಿಮ್ಮ ಆಂಧ್ರ ಅದಾದಮೇಲೆ ತಾನೇ ಕರ್ನಾಟಕ ಬರೋದು ನಿಮ್ಮ ಕೋಸ್ಟ್ ಲೈನನ್ನು ಗಾರ್ಡ್ ಮಾಡೋ ಜವಾಬ್ದಾರಿ ಅದು ಅದೂ ಪರಮೇಶ್ವರ್ ಸಾಹೇಬರದಾ ಏನಿವರು ತಲೆ ಎಲ್ಲ ಬಿಡ ಇಲ್ಲ ಮಾತಾಡೋಕ್ಕೆ ಸ್ವಲ್ಪ ಲಾಜಿಕಲಾಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು ಹೋಗಿ ಅಮಿತ್ ಶಾ ಅವ್ರಿಗೆ ಆದರೆ ಆಗ್ತಾರೆ ನಾಳೆ ಈ ಆಶ್ಚರ್ಯ ನನಗೇನು ಆಶ್ಚರ್ಯ ಇಲ್ಲ ಇವತ್ತು ಅಮಿತ್ ಶಾ ಹತ್ರ ಹೋಗಿದ್ದಾರೆ ನಾಳೆ ಮೋಹನ್ ಭಾಗವತ್ ಅವ್ರ ಹತ್ರನೂ ಹೋಗ್ತಾರೆ ಏನು ಅದರಲ್ಲಿ ಏನು ಆಶ್ಚರ್ಯ ಪಡೋದಿಲ್ಲ ಎಲ್ಲ ಹೋಗಿ ಅಳ್ಬೇಕಲ್ಲ ಅವರಿಂದ ಏನು ಸರ್ಟಿಫಿಕೇಟ್ ತೊಗೊಂಡಿದೆ ನಾವು ಮಂಗ್ಳೂರು ಕುಕ್ಕರ್ ಬ್ಲಾಸ್ಟ್ ನಿಂತಿದೆಯಾ ಸರ್ ತಮ್ಗೆಲ್ಲರಿಗೂ ಮಂಗಳೂರು ಕುಕ್ಕರ್ ಕುಕ್ಕರ್ ಅಲ್ಲಿ ಆ ಅಕ್ಯೂಸ್ಡ್ ಟ್ರೈನಿಂಗ್ ಎಲ್ಲಿ ತಗೊಂಡಿದ್ದ ಎಲ್ಲಿ ತಗೊಂಡಿದ್ದ ಅರ್ಘ ಜ್ಞಾನೇಂದ್ರ ಅವರ ಊರಿನಲ್ಲಿ ಹೂ ಇಸ್ ಮಿಸ್ಟರ್ ಅರ್ಘ ಜ್ಞಾನೇಂದ್ರ ದೆನ್ ಹೋಮ್ ಮಿನಿಸ್ಟರ್ ಇವ್ರು ಮಾಡ್ತಾರ ಇವ್ರು ಮಾತಾಡ್ತಾ ಇದಾರ ಆವಾಗಿನ ಗೃಹ ಸಚಿವರ ಊರ್ನಲ್ಲಿ ತರಬೇತಿ ಪಡೆದಿ ಮಂಗ್ಳೂರ್ ಕುಕ್ಕರ್ ಬಾಳಷ್ಟು ಮಾಡ್ತಾನೆ ಅಂದ್ರೆ ಅಸಮರ್ಥ ಯಾರ್ರಿ ಯಾವ ನೋಡಿ ಯಾವುದೇ ಖಾಸಗಿ ಶಾಲೆನಲ್ಲಿ ಅವ್ರು ಮಾಡಿದ್ರೆ ನಮ್ ನಿಯಂತ್ರಣ ಇಲ್ಲ ಅದಕ್ಕೆ ಅದು ಏನಾದ್ರೂ ಅನ್ಕಾನ್ಸ್ಟಿಟ್ಯೂಷನ್ ವಿರುದ್ಧ ಆಗಿಲ್ಲ ಅವ್ರು ಏನಾದರೂ ಮಾಡ್ಕೊಳ್ಳಿ ಪ್ರಚಾರ ಆದರೆ ಕಾನೂನನ್ನ ಕೈ ತಗೊಳ್ಳುವಂತ ಪಾಠಗಳು ನಡೀತಾ ಅದಕ್ಕೆ ವಿರುದ್ಧ ಸರ್ಕಾರ ಕ್ರಮ ತಗೊಂಡು ಬಗ್ಗೆ ಸಂಗಮೇಶ್ ನೀವು ಸುಮ್ಮನೆ ಅಮಾಯಕರನ್ನ ನೀವು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡೋದು ಬಿಟ್ಟು ಫಸ್ಟ್ ನಿಮ್ಮ ನಿಮ್ಮ ಮಕ್ಕಳಿಗೆ ವಿದೇಶದಿಂದ ವಾಪಸ್ ಕರೆಸಿ ಅವರ ಉದ್ಯೋಗದಿಂದ ಬಿಡಿಸಿ ಅವ್ರ ಬಿಸ್ನೆಸ್ಸಿಂದ ಬಿಡಿಸಿ ಅವರಿಗೆ ಫಸ್ಟು ಮದ್ದೂರು ಚಲೋ ಹೇಳಿ ಬರೇ ಬಡೂರಿಗ ಇವೆಲ್ಲ ಬಡವ್ರ ಮಕ್ಕಳಿಗ ಇವೆಲ್ಲಾನು ಎಲ್ಲಿ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಬರ್ತಾಯಿಲ್ಲ ಧರ್ಮಸ್ಥಳಕ್ಕೆ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಕೆ ಶಾಲೆ ಹಾಕ್ಕೊಂಡು ಹೋಗ್ತಾ ಇಲ್ಲ ಮಂಡ್ಯ ಚಲೋಗೆ ಮದ್ದೂರು ಚಲೋಗೆ ಬರೇ ಬಡವ್ರು ಬೇಕಾ ನಿಮಗೆ ಬಡೇ ನೀವು ನಿಮ್ಮ ಮಕ್ಕಳೆಲ್ಲ ವಿದೇಶದಲ್ಲಿ ಓದಬೇಕು ಒಳ್ಳೊಳ್ಳೆ ಬಿಸ್ನೆಸ್ ಮಾಡಬೇಕು ಅವ್ರಿಗೆ ಯಾಕೆ ರೀ ಆರ್ ಎಸ್ ಎಸ್ ಯಾಕೆ ಕಳಿಸ್ತಾ ಇಲ್ಲ ಧರ್ಮ ರಕ್ಷಣೆಗೆ ಗೋರಕ್ಷಣೆಗೆ ತೆಗೆದು ನೋಡಿ ಯಾರ್ಯಾರ ಮಕ್ಕಳು ಏನೇನು ಮಾಡ್ತಾ ಇದ್ದಾರಂತ ಬಡೇ ಬಡವ್ರ ಮಕ್ಕಳಿಗೆ ಅಮಾಯಕರಿಗೆ ಹಿಂದುಳಿದ ವರ್ಗದವರಿಗೆ ದಲಿತರಿಗೆ ದೇಶದ ದೇಶದ ಪಾಠ ಅಂತೂ ಏನು ಹೇಳ್ಕೊಡೋದಿಲ್ಲ ಬರೀ ಹಿಂಗೆ ಪ್ರಚೋದನೆವಾದಂತಹ ಪಾಠಗಳು ಹೇಳ್ಕೊಟ್ಟು ಅವ್ರಿಗೆ ಬಿಡ್ತೀರಾ ಎಲ್ಲಿ ನಿಮ್ಮ ಮಕ್ಕಳಿಗೆಲ್ಲ ಬೀದಿಗಿಳಿಸಿ ನೋಡೋಣ ಅವಾಗ ಅವಾಗ ಮಾತಾಡಿ ಹದಿನೆಂಟು ಇಲಾಖೆ ಪೈಕಿ ನಾವೇನು ನಮ್ಮ ಕ ಸಬ್ ಕಮಿಟಿ ಮುಖಾಂತರ ನಾವು ವಿವರಣೆ ಕೇಳಿದ್ದೀವಿ ಹದಿನೆರ ಹನ್ನೆರಡು ಬಂದಿದೆ ಬಹುಶಃ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಆ ಎಲ್ಲ ಹದಿನಾ ಹದಿನೆಂಟು ಇಲಾಖೆಗಳಿಗೆ ಕರೆಸಿ ನಾವು ಸಬ್ ಕಮಿಟಿ ಮೀಟಿಂಗ್ ನಾವು ಮಾಡ್ತಾ ಇದ್ದೀವಿ ಏನೇನು ವೇಕೆನ್ಸಿಗಳಿದೆ ಎಷ್ಟು ಮಾಡಿದ್ದೀರಾ ಏನಿಲ್ಲ ಅಂತ ಮತ್ತು ಗೊತ್ತಿರುವಾಗೆ ಇದು ಒಳ ಮೀಸಲಾತಿ ಬಂದಿರೋದ್ರಿಂದ ಸ್ವಲ್ಪ ಸ್ಟಾಪ್ ಆಗಿತ್ತು ಇವಾಗ ಅದು ಕ್ಲಾರಿಟಿ ನೀಡಿರೋದ್ರಿಂದ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಅದನ್ನು ಚರ್ಚೆ ಮಾಡಿ ತಮ್ಗೆ ವರದಿ ಸಲ್ಲಿಸ್ತೀವಿ ಇಲ್ಲ ಅದು ನಾನು ಹೇಳ್ದಂಗೆ ತಾಂತ್ರಿಕವಾಗಿ ಅದು ಒಂದೇ ಸೀಮಿತ ಇಡಬೇಕು ಅದು ಈಗ ಅವ್ರನ್ನ ಜೊತೆ ನಾನು ಚರ್ಚೆ ಮಾಡಿದ್ದೀನಿ ಡೆಸಿಗ್ನೇಷನ್ ಇರ್ತದೆ ಅದನ್ನೂ ಕೂಡ ಪರಿಷ್ಕರಣೆ ಮಾಡ್ಬೋದು ನೋಡಿ ಇಲ್ಲ ಈಗ ನೋಡಿ ಲಾಗಿನ್ನು ನನ್ನ ಇರುತ್ತೆ ಹೌದಾ ನಾನು ಲಾಗಿನ್ ಲಾಗಿನ್ನನ್ನು ರೆಪ್ಲಿಕೇಟ್ ಮಾಡಿಬಿಟ್ಟು ನಾವು ಕೊಟ್ಬಿಟ್ರೆ ಅದು ಅದು ಯಾರ ಗಮನಕ್ಕೂ ಬರೋದಿಲ್ಲ ನೀವು ಹೇಳಿದಂಗೆ ಒಂದೇ ನಂಬರಿಗೆ ಎಲ್ಲಾನು ಮಾಡ್ಕೊಂಡು ಮಾಡ್ತೀರ ಹಿಂದೆನೂ ಆದಾಗ ನಾವು ಕಾನೂನಾತ್ಮಕ ಕ್ರಮ ತಗೊಂಡಿದ್ವಿ ಬಟ್ ಇದನ್ನು ಈ ಗವರ್ನೆನ್ಸ್ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಮೊನ್ನೆ ನಮ್ಮ ಈ ಸೊತ್ತು ರಿಫಾರ್ಮ್ಸ್ ಬಗ್ಗೆ ಮಾತನಾಡಬೇಕಾದ್ರೆ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ ಈ ಹಿಂಗೆ ಆಗ್ತಾ ಇರೋದು ಸೊ ಹಲವಾರು ಕಡೆ ಎಲ್ಲೆಲ್ಲಿ ಆಗ್ತಾ ಇದೆ ನೋಡ್ಕೊಂಡು ಅವರು ಒಂದು ವೈಜ್ಞಾನಿಕವಾದಂತ ಒಂದು ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಯಾವುದೋ ಇಪ್ಪತ್ತು ವರ್ಷದ ಹಿಂದೆ ಮಾಡಿದಂಥ ಸ್ಟೇಟ್ಮೆಂಟ್ ಅಂತ ಅವರು ಕೊಟ್ಟಿದ್ದಾರೆ ನನ್ನ ಈಗ ಬಿ ಜೆ ಪಿಯವರು ಸಂಗಮೇಶ್ ಅವರ ಸ್ಟೇಟ್ಮೆಂಟ್ ಕೇಳೋದು ಬಿಟ್ಟು ದೇವೇಗೌಡರು ಕೂಡ ಇದೇ ಸ್ಟೇಟ್ಮೆಂಟ್ ಮಾಡಿದ್ರಲ್ಲ ಅದ್ರ ಅಭಿಪ್ರಾಯ ಏನಂತೆ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಮುಖ್ಯಮಂತ್ರಿಗಳಿದ್ದಾಗ ಆರ್ ಎಸ್ ಎಸ್ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿದ್ರು ನೆನಪಿದೆಯಾ ತಮಗೆ ಭಾಷಣ ಹೊಡೆದಿದ್ರು ಅದ್ರ ಬಗ್ಗೆ ಏನಂತಾರೆ ಅದು ಫಸ್ಟು ಅವರು ಅಣ್ಣ ತಮ್ಮ ಫಸ್ಟ್ ಕೇಳ್ಕೊಳ್ಳಿ ಆಮೇಲೆ ನಮ್ಮ ಹತ್ರ ಬರ ಬರಲಿ ಯಾವುದು ಯಾ ಅದನ್ನು ಕೂಡ ಸಂವಿಧಾನಿಕ ಅಲವಿದೆ ಮಾಡಬೇಕಂದ್ರೆ ಈ ಫ್ರೀ ಟು ಡೂಸು ನಾನೇ ನಾನು ಯಾವ ಧರ್ಮವನ್ನು ಪಾಲನೆ ಮಾಡಬೇಕು ಅಂದ್ಬಿಟ್ಟು ಅದು ನನಗೆ ಬಿಟ್ಟಂಥ ವಿಚಾರ ರೀ ಇಫ್ ಐ ವಾಂಟ್ ಟು ರಿಮೇನ್ ಎ ನೇತೀಸ್ಟ್ ಇಟ್ ಇಸ್ ದೇರ್ ಇನ್ ದ ಕಾನ್ಸ್ಟಿಟ್ಯೂಷನ್ ಹೂ ವಾಸ್ ಹೂ ಇಸ್ ಬಿಜೆಪಿ ಟು ಟೆಲ್ ಮಿ ವಾಟ್ ಟು ಡು ಇವ್ರಿಗೂ ನೀವು ಕನ್ವರ್ಷನ್ ಬಗ್ಗೆ ಹೇಳ್ತಾ ಇದ್ರಲ್ಲ ರಾಮು ಅಂತ ಒಬ್ರು ಇದ್ದಾರೆ ಗೊತ್ತಾ ಬಿ ಜೆ ಪಿನಲ್ಲಿ ಗೊತ್ತಾ ಸರ್ ಅವರು ಕನ್ವರ್ಷನ್ ಬಗ್ಗೆ ಒಂದು ಭಾಳ ಚೆನ್ನಾಗಿ ಹೇಳಿದರು ನಮ್ಗೆ ನೆನ್ಪೋಗಿದೆ ಅನಿಸುತ್ತೆ ಅದು ಸ್ವಲ್ಪ ಗೂಗಲ್ ಮಾಡಿ ನೋಡ್ಕೊಳ್ಳಿ ರಾಮು ಅವರು ಯಾರ ಬಗ್ಗೆ ಇವರು ದಲಿತ ಮುಖಂಡರಾಗೋಕ್ಕೆ ಯೋಗ್ಯರಲ್ಲ ಇವರು ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿದ್ದನ್ನು ತಾವು ನೋಡಬೇಕು ಆಮೇಲೆ ಡಿಸ್ಕಸ್ ಮಾಡೋಣ ಪಾರ್ಟ್ ಟು